17ನೇ ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿ ಆಯ್ಕೆಯಾದ ಡಾಕ್ಟರ್ ಎಸ್.ಆರ್. ಗುಂಜಾಳ್ರವರಿಗೆ ಕನ್ನಡ ಸಾಹಿತ್ಯ ಪರಿಷತ್ತಿನಿಂದ ಆಮಂತ್ರಣ. ಇಂಡಿಪೆಂಡೆನ್ಸ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಧಾರವಾಡ ಜಿಲ್ಲಾ 17ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಸರ್ವಾಧ್ಯಕ್ಷರಾಗಿ ಆಯ್ಕೆಯಾದ ಡಾಕ್ಟರ್ ಎಸ್.ಆರ್. ಗುಂಜಾಳ್ ಅವರಿಗೆ ಅವರ ಮನೆಯಲ್ಲಿ ಆಮಂತ್ರಣ ನೀಡಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಡಾಕ್ಟರ್ ಎಸ್.ಆರ್. ಗುಂಜಾಳ್ ಮಾತನಾಡಿ, ಪುಸ್ತಕ ಓದುವ ಅಭಿರುಚಿ ಹೆಚ್ಚಿಸಲು ಯೋಜನೆ ಹಾಕಿಕೊಳ್ಳಬೇಕು ಮತ್ತು ಇಷ್ಟು ದಿನಗಳ ನಂತರ ಕಸಾಪದ ಪದಾಧಿಕಾರಿಗಳು ನನ್ನನ್ನು ಸರ್ವಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದು ಸಂತಸದೊಂದಿಗೆ ಗ್ರಂಥಪಾಲಕರನ್ನ ಗೌರವಿಸಿದಂತಾಗಿದೆ ಎಂದು ಹೇಳಿದರು. ಖ್ಯಾತ ವೈದ್ಯ ಡಾಕ್ಟರ್ ವಿಜಯಲಕ್ಷ್ಮಿ ಬಾಳೆಕುಂದರ್ಗಿ ಹಾಗೂ ಹಿರಿಯ ಸಾಹಿತಿ ಡಾಕ್ಟರ್ ಬಾಳಣ್ಣ ಶಿಂಗಿಹಳ್ಳಿ ಅವರು ಡಾಕ್ಟರ್ ಎಸ್.ಆರ್. ಗುಂಜಾಳ ಅವರ ವ್ಯಕ್ತಿತ್ವದ ಕುರಿತು ಮಾತನಾಡಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ವಿದ್ಯಾವರ್ಧಕ ಸಂಘದ ಪ್ರಧಾನ ಕಾರ್ಯದರ್ಶಿ ಶಂಕರ್ ಹಲಗತ್ತಿ, ಸಹ ಕಾರ್ಯದರ್ಶಿ ಶಂಕರ್ ಕುಂಬಿ, ಜಿಲ್ಲಾ ಗೌರವ ಕಾರ್ಯದರ್ಶಿ ಡಾಕ್ಟರ್ ಜಿಂದತ್ ಹಡಗ್ಲಿ, ಕೋಶಾಧ್ಯಕ್ಷ doctor SS Dodmani, Shantaveer Betageri, SH Pratap, taluk Kannada Sahitya Parishat ಅಧ್ಯಕ್ಷ ಮಹಾಂತೇಶ್ ನರೇಗಲ್, ಗೌರವ ಕಾರ್ಯದರ್ಶಿ ಮಾರ್ತಂಡಪ್ಪ ಕತ್ತಿ, ವೀರಣ್ಣ ವಡ್ಡಿನ್, ಪ್ರೇಮಾ ನಡುವಿನ್ಮನಿ, ಮಧುಮತಿ ಸನ್ಕಲ್, ಚಂದ್ರಶೇಖರ್ ಮೆಟ್ಟಿ, ವೀರೇಶ್ ಜಾಲಿಕಟ್ಟಿ ಹಾಗೂ ಮುಂತಾದವರು ಉಪಸ್ಥಿತರಿದ್ದರು. ಬರುವ ತಿಂಗಳು ಫೆಬ್ರವರಿ 3 ಹಾಗೂ 4ರಂದು ಕರ್ನಾಟಕ ವಿದ್ಯಾವರ್ಧಕ ಸಂಘದಲ್ಲಿ ಜಿಲ್ಲಾ ಸಮ್ಮೇಳನ ಜರುಗುವುದು ಎಂದು ಕಸಾಪ ಜಿಲ್ಲಾ ಅಧ್ಯಕ್ಷ ಡಾಕ್ಟರ್ ಲಿಂಗರಾಜ್ ಅಂಗಡಿರವರು ತಿಳಿಸಿದರು.
ಕರ್ನಾಟಕ ಕಾಲೇಜಿನ ಗ್ರಂಥಾಲಯದೊಳಗೆ ನಾನು ಕರ್ನಾಟಕ ಕಾಲೇಜಿನ ವಿದ್ಯಾರ್ಥಿ ಆಗಿದ್ದ ಸಂದರ್ಭ ಅದು. ಬಹುಶಃ ನನಗೆ ಬಹಳ ಆಶ್ಚರ್ಯ ಆದದ್ದು ಅಂತಂದ್ರೆ, ವಿದ್ಯಾರ್ಥಿಗಳು ಅಂದರೆ ಗ್ರಂಥಾಲಯದಲ್ಲಿ ಓದ್ತಾ ಇರುವಂಥ ವಿದ್ಯಾರ್ಥಿಗಳು ಯಾವುದಾದ್ರೂ ಒಂದು ಅಪರೂಪದ ಪುಸ್ತಕ ಸಿಗಲಿಲ್ಲ ಅಂತಾದರೆ ಗುಂಜಾಳ ಸರ್ಗೆ ಅವರು ವಿನಂತಿಸಿಕೊಳ್ತಾ ಇದ್ರು, ಇಂಥ ಪುಸ್ತಕ ನನಗೆ ಬೇಕಾಗಿದೆ, ಅದು ಸಿಗ್ತಾ ಇಲ್ಲ ಅಂತ ಹೇಳಿ. ಆ ಸಂದರ್ಭದೊಳಗೆ ಯಾರೂ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಸ್ವತಃ ಗ್ರಂಥಾಲಯದ ಅಧಿಕಾರಿಯಾಗಿರುವಂಥ ಗುಂಜಾಳ ಸರು ಆ ಪುಸ್ತಕ ಎಲ್ಲಿದೆ ಅನ್ನೋದನ್ನು ಆ ದೊಡ್ಡ ಗ್ರಂಥಾಲಯದೊಳಗೆ ಹುಡುಕಿ ವಿದ್ಯಾರ್ಥಿ ಕುಳಿತ ಜಾಗೆಗೇ ತಂದು ಕೊಡುವಂಥ ಒಬ್ಬ ಗ್ರಂಥಾಲಯದ ಅಧಿಕಾರಿಯಾಗಿದ್ದರು ಅವರು. ಎಷ್ಟು ಅಂದರೆ ಮನೆಗೆ ಯಾರೇ ಬರಲಿ ಅವರಿಗೆ ಆತಿಥ್ಯ ನೀಡದೆ ಕಳಿಸುವ ಒಂದು ಪ್ರವೃತ್ತಿ ಅವರಿಗೆ ಖಂಡಿತವಾಗಿಯೂ ಇಲ್ಲ. ಈ ವಯಸ್ಸಿನಲ್ಲಿಯೂ ಕೂಡ ಅವರು ತಮ್ಮ ಧರ್ಮಪತ್ನಿಯನ್ನು ಕಳೆದುಕೊಂಡ ಮೇಲೇನೂ ಕೂಡ ಸ್ವತಃ ಓಡಾಡಿ ಪುಸ್ತಕ ಕೊಡೋದು ಮತ್ತು ಏನಾದರೂ ಅಲ್ಪೋಪಹಾರ ನೀಡೋದು, ಚಹಾ ಕೊಡೋದು, ಇದನ್ನು ಇವತ್ತಿನವರೆಗೂ ಮುಂದುವರಿಸಿಕೊಂಡು ಬಂದಿದ್ದಾರೆ.
3 ಮತ್ತು 4ನೇ ತಾರೀಕು ಕರ್ನಾಟಕ ವಿದ್ಯಾವರ್ಧಕ ಸಂಘದಲ್ಲಿ ಧಾರವಾಡ ಜಿಲ್ಲಾ 17ನೇ ಒಂದು ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಆಯೋಜಿಸಲು ತೀರ್ಮಾನಿಸಿದ್ದು. ಯಾವುದು BP ಇಲ್ಲ, ಶುಗರ್ ಇಲ್ಲ, ಅವ್ರು ನಾವು ಈಗ 10 ವರ್ಷದ ಹಿಂದೆ ಹುಬ್ಬಳ್ಳಿ ಗ್ರಾಮೀಣ ಒಂದು ತಾಲೂಕಾ ಕನ್ನಡ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರನ್ನ ಆಯ್ಕೆ ಮಾಡಿದ್ವಿ. ಅವ್ರ ಊರಲ್ಲಿ ಇಷ್ಟು ಚೆನ್ನಾಗಿ ಮಾಡಿದ್ರು ಕೋಳಿವಾಡ ಗ್ರಾಮದಲ್ಲಿ ಇಡೀ ಊರಲ್ಲಿ ನಿಂತು ಆ ಒಂದು ಸಮ್ಮೇಳನ ಯಶಸ್ವಿ. ಯಾಕಂದ್ರೆ ಅಷ್ಟು ಆ ಒಂದು ಕೋಳಿವಾಡ ಗ್ರಾಮಕ್ಕೆ ಬೇಕಾದವರು ಮತ್ತು ತಮ್ಮ ಅವ್ರ ತಾಯಿ ಹೆಸರು ಸಹಿತ ಪ್ರಾಥಮಿಕ ಶಾಲೆಯನ್ನು ಸ್ಥಾಪನೆ ಮಾಡಿ ಹೀಗೆ ಸಮಾಜಮುಖಿಯಾಗಿ ಕೆಲಸ ಮಾಡ್ತಕ್ಕಂಥವ್ರು. ಮತ್ತು ಅವರೇನು ಯಾವುದೇ ರೀತಿ ನಮಗೇನೋ ಲಾಭ ಮಾಡಿಲ್ಲ, ಏನೇ ಇಲ್ಲ. ಆದ್ರೆ ಎಷ್ಟು ಹಾಕಿರ್ತಾರೆ ನೋಡ್ತಾರೆ. ಬಟ್ ಸರ್ ನನಗೇನೋ ಒಂದು ಇತ್ತೀಚೆಗೆ ನೋಡಿದಾಗ ಕೆಲವು ಅಷ್ಟು ಮಂದಿಗೆ ನಾನು ಚರ್ಚೆ ಮಾಡೀನಿ, ಈಗ ಆಗೈತೆ ಯಾರು ಮಾಡ್ಕೊಂಡ್ಕೊಳ್ಳಿ. ಬಹಳಷ್ಟು ಜನ ಇಲ್ರಿ ಹಿರಿಯದಾರ, 93 ಅದಾರ ಅಂಗಡಿಯವರು, ಅವ್ರು ಮಾಡಿದ್ರೆ ಬಹಳ ಒಂದು ಜಿಲ್ಲಾ ಇದಕ್ಕೆ ತಕ್ಷಣವೇ ನಿನ್ನ ಒಂದು ಜಿಲ್ಲಾ ಕಾರ್ಯಕಾರಿ ಮಂಡಳಿ ಸಭೆಯಲ್ಲಿ ಇವ್ರ ಹೆಸರು ಹೇಳಿದ ತಕ್ಷಣ ಯಾರು ಒಬ್ಬರು ಅದಕ್ಕೆ ವಿರೋಧ ವ್ಯಕ್ತಪಡಿಸಿಲ್ಲ. ಹೀಗಾಗಿ ಮತ್ತು ಇನ್ನೊಂದು ಈ ಸಂದರ್ಭದಲ್ಲಿ ನಮಗೆ ನೋಡ್ರಲ್ಲ, ಈಗ ಯಾಕೆ ನಾನು ಬೆಳಗ್ಗೆ ಇಟ್ಟು ಅಂದ್ರೆ ನಮ್ಮ ವಿಜಯಲಕ್ಷ್ಮಿ ಬಾಳೆಕುಂದ್ರಿ ಮೇಡಮ್ ಅವ್ರ ಸದಕ ನಮ್ಮ ಇವತ್ತು ವಿದ್ಯಾವರ್ಧಕ ಸಂಘದ ಒಂದೇ ನಮ್ಮ ತಂದೆ ತಾಯಿ ಹೆಸರ ಸ್ಥಾಪನೆ ಸಂದರ್ಭದಲ್ಲಿ ಇವತ್ತು ನಮ್ಮ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಅವರಿಗೆ ನಾವೇನೋ ಒಂದು ಶಾಲು ಮಾಲೆ ಹಾಕಿ ಒಂದು ಹಣ್ಣು ಕೊಟ್ಟು ಅವ್ರನ್ನ ಅಧಿಕೃತವಾಗಿ ಆಮಂತ್ರಣ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮ ಈ ಒಂದು.
ಸಾಹಿತಿಗಳ ಬೀಡು ಅಂತ ಹೇಳ್ಬೋದು. ಮೊದಲು ಹೇಳ್ತಾ ಇದ್ರು, ಎಲ್ಲೇ ನಿಂತು ಒಂದು ಕಲ್ಲೆಸೆದ್ರೆ ಅದು ಸಾಹಿತಿ ಮನೆ ಮೇಲೆ ಬೀಳ್ತದೆ ಅಂತ. ಅಂಥದ್ರಲ್ಲಿ ಸಾಹಿತಿಗಳು ಅಂತಂದರೆ ಸಮಾಜಕ್ಕೆ ಹಿತವಾಗಿರೋದನ್ನು ಬರೆಯುವಂಥವ್ರು ಸಾಹಿತಿಗಳು. ಯಾವುದೇ ಒಂದು ವಿಶ್ವವಿದ್ಯಾಲಯ ಅಥವಾ ಕಾಲೇಜು ಯಾವುದನ್ನೇ ತಗೊಂಡ್ರು ಅದರ ಆತ್ಮ ಅಂತಂದರೆ ಗ್ರಂಥಾಲಯ. ಇದನ್ನು ನಳಂದ ಯೂನಿವರ್ಸಿಟಿಯಲ್ಲಿ ಎಷ್ಟಿತ್ತು ಅಂತಂದರೆ 9 ತಿಂಗಳವರೆಗೂ ಅದನ್ನ ಸುತ್ತಾಕಿದ್ದಾರೆ. ಅಂದರೆ ಇಡೀ ವಿಶ್ವಕ್ಕೆ ಜ್ಞಾನವನ್ನು ಕೊಡುವಂಥದ್ದು ಅದು. ಸೊ ನಮ್ಮ ಕರ್ನಾಟಕ ಯೂನಿವರ್ಸಿಟಿಯ ಗ್ರಂಥಾಲಯದ ಭೀಷ್ಮ ಪಿತಾಮಹ ಅಂತಂದರೆ ನಮ್ಮ ಗುಂಜಾಳ್ ಮಾಮ ಅಂತ ಹೇಳ್ಬೋದು. ಯಾಕಂದರೆ ಇವ್ರ ಕಡೆಗೆ ತರಬೇತಿ ತಗೊಂಡು ಎಲ್ಲ ಕಡೆಗೂ ಗ್ರಂಥಾಲಯನ ನೋಡುವಂಥದ್ದು ಆಯಿತು. ಹಾಗಾಗಿ ಇವತ್ತಿಗೆ ಗ್ರಂಥಾಲಯಗಳನ್ನು ಮುಚ್ಚೋ ಸಮಯ ಯಾಕೆ ಬಂದಿದೆ ಅಂದರೆ, ಎಲ್ಲರೂ ಮೊಬೈಲಲ್ಲಿ ಮುಳುಗಿರ್ತಾರೆ, ಗೂಗಲ್ ಗುರುಗಳಿಗೇನೆ ಮೊರೆ ಹೋಗ್ತಾರೆ. ಆ ಗೂಗಲ್ನಲ್ಲಿ ಬರೋದು ಸರಿನೋ ತಪ್ಪೋ ಅಂತ ಇರೋದಿಲ್ಲ. ಆದರೆ ಆಗಿನ ಕಾಲದಲ್ಲಿ ಧಾರವಾಡದಲ್ಲಿ ಇಷ್ಟು 50 ವರ್ಷದ ಹಿಂದೆ, ಅನ್ನೋ 60 ವರ್ಷ ಆಯ್ತಲ್ಲ, 70 ಆಗಿರಬೇಕು ನೀವು ಶುರು ಮಾಡಿ, 70 ವರ್ಷಗಳ ಹಿಂದೆ ಅವರು ಗ್ರಂಥಾಲಯನ ನಡೆಸ್ಕೊಂಡು ಮಕ್ಕಳಲ್ಲಿ ಓದುವ ಅಭ್ಯಾಸವನ್ನು ಮಾಡಿರೋದು ಅದ್ಭುತವಾದಂಥದ್ದು. ಆಮೇಲೆ ಅಂಗಡಿಯವ್ರು ಹೇಳಿದರು ಯಾವ ವಶೀಲೆ ಇಲ್ಲ ಅಂತ. ವಶೀಲೆ ಇದ್ದಿದ್ರೆ ಅವ್ರು ಇನ್ನೂ 60-70 ವರ್ಷಕ್ಕೇ ಆಗಿರೋದು, 93 ವರ್ಷವರೆಗೂ ಕಾಯ್ತಿರ್ಲಿಲ್ಲ. ಬಹುಶಃ ಇದಕ್ಕೆ ಲಿಂಗರಾಜ್ ಅವರೇ ಅಧ್ಯಕ್ಷರಾದಾಗ ಸಿಗಬೇಕು ಅಂತ ಇತ್ತೇನೋ, ಅದಕ್ಕಾಗಿ ಇಷ್ಟು ತಡ ಆಗಿದೆ ಅಂತಂದು.
ಅದು ನೀವು ಬಂದದ ಕೂಡಿ ಬಂತ ನೀವು ಬಂದದಕ್ಕೆ ಕೂಡ ಬಂತಲ್ಲ, ನೀವು
ತಡವಾದರೂ ಅಲ್ಲ, ತಡವಾದರೂ ಪರವಾಗಿಲ್ಲ, ಯೋಗ್ಯರಿಗೆ ಕೊಟ್ಟು ನಿಮ್ಮ ಮರ್ಯಾದೆಯನ್ನು, ಸಮ್ಮೇಳನದ ಮರ್ಯಾದೆ ಹೆಚ್ಚಿಸ್ಕೊಂಡ್ರದಕ್ಕೆ ನಿಮ್ಮೆಲ್ಲರಿಗೂ ನಾನು ಅಭಿನಂದನೆಯನ್ನು ಸಲ್ಲಿಸ್ತೀನಿ.
ಅಪಾರ್ಟ್ಮೆಂಟ್ ಐತಲ್ಲ, ಹಳೇದು, ಹಳೆ ಅಪಾರ್ಟ್ಮೆಂಟ್ ಐತೆ ನೋಡಿ. ಹಳೆ ಅಪಾರ್ಟ್ಮೆಂಟ್ ಸೆಕೆಂಡ್ ಫ್ಲೋರ್, ಹೊಸದಲ್ಲ, ಹಳೇದು ಅಪಾರ್ಟ್ಮೆಂಟ್.
ಅದ್ಭುತವಾದಂತಹ ಕಾರ್ಯಕ್ರಮ ಅದು.
ಒಳಗೆ ಬರ್ರಿ, ಅಪಾರ್ಟ್ಮೆಂಟ್ ಒಳಗೆ ಬರ್ರಿ ಎದುರಿಗೆ.
ಅಂಥ ಸರಸ್ವತಿ ಪುತ್ರರೇ ಸರ್ವಾಧ್ಯಕ್ಷರಾದಾಗ ಎಲ್ಲ ಸಾಂಗವಾಗಿ ನಡೀಲಿ ಅಂತ ಹಾರೈಸ್ತೀನಿ.
ಅಲ್ಲಿ ಕೇಳ ಅಂಗಡಿಯವ್ರ ಕಾರ್ ನಿಂತಿರ್ತದೆ ಬಿಳಿಯದು.
ನಮಸ್ಕಾರ.
ಅಲ್ಲೇ ಓದಿರ್ಬೇಕು, ಹಿರಿಯರು ಇರಬೇಕು, ಆ ಎಲ್ಲನೂ ಇವರು ಹೊಂದಿದ್ದಾರೆ ಅಂತ ಹೇಳ್ಬೋದು. ಯಾಕಂದ್ರೆ ಇದೇ ನಮ್ಮ ಧಾರವಾಡ ಜಿಲ್ಲೆಯ ಕೋಳವಾಡ ಗ್ರಾಮದಲ್ಲಿ ಓದಿದವರು ಮತ್ತು ಧಾರವಾಡದಲ್ಲಿ ಅಧ್ಯಯನ ಮಾಡಿದವರು, ಧಾರವಾಡದ ಗ್ರಂಥಪಾಲಕರಾಗಿ ನಾಡಿನ ಸೇವೆ ಸಲ್ಲಿಸ್ತಕ್ಕಂಥ ಮತ್ತೊಮ್ಮೆ ನಮ್ಗೇನೋ ಈ ಸಲ ನಮ್ಗೆ ಕರ್ನಾಟಕ ವಿದ್ಯಾವರ್ಧಕ ಸಂಘದ ಸಹಾಯ ಸಹಕಾರದಿಂದ ಬರುವ ಫೆಬ್ರವರಿ 3 ಮತ್ತು 4ನೇ ತಾರೀಕು ಸಮ್ಮೇಳನ ಮಾಡ್ತಿದ್ದೆ ಸರ್. ಅದೆಲ್ಲ ನಾವು ನಿನ್ನೆ ಹೋಗಿದ್ವಿ, ಪ್ರಾಸ್ತಾವಿಕ ಮಾತಾಡಿದ್ದೇವೆ. ಒಳ್ಳೆಯ ಒಂದು ಚಿಂತಕರನ್ನು ಕರೆಸಿ ಇದು ರಾಜ್ಯ ಮಟ್ಟದ ಸಮ್ಮೇಳನ ಆಗಂಗಾಗಬೇಕು. ಆ ನಿಟ್ಟಿನೊಳಗೆ ನಮ್ಗೆ ವಿದ್ಯಾವರ್ಧಕ ಸಂಘದ ನಿಮ್ಮ ಸಹಾಯ ಸಹಕಾರ ಬೇಕು ಅಂತಕ್ಕಂಥದ್ದು. ಮತ್ತು ಇರ್ತಕ್ಕಂಥ ನಮ್ಮೆಲ್ಲ ತಾಲೂಕಾ ಕನ್ನಡ ಸಾಹಿತ್ಯ ಪರಿಷತ್ನವರು ಹೆಚ್ಚು ಜವಾಬ್ದಾರಿ ಇದೆ. ಹೀಗಾಗಿ ಧಾರವಾಡ ತಾಲೂಕಿನವರು ಅತಿ ಹೆಚ್ಚಿನ ರೀತಿಯೊಳಗೆ ನಿಮ್ಮ ಸಹಕಾರ ಕೊಡ್ಬೇಕಂತ ಮತ್ತೊಮ್ಮೆ ಈ ಸಂದರ್ಭದಲ್ಲಿ ಹಾರ್ದಿಕವಾಗಿ ನಮ್ಮ ಸಮರ್ಪಣೆ ನೀಡ್ತಾ ಇದ್ದೇವೆ.
ಈ ಶುಭ ಮುಹೂರ್ತದಲ್ಲಿ ಸ್ನೇಹಿತರು ನಮ್ಮ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ
ಲಿಂಗರಾಜ್.
ಅಂಗಡಿಯವರ
ಲಿಂಗರಾಜ್ ಅಂಗಡಿಯವರು.
ಮುಂಚೂಣಿಯಲ್ಲಿ ಇಲ್ಲಿಗೆ ಬಂದು ಎಲ್ಲ ಸ್ನೇಹಿತರನ್ನು ಕರ್ಕೊಂಡು ನನ್ನನ್ನು ಕುರಿತು ನಾಲ್ಕೆಂಟು ಜನ ಮಾತಾಡಿದ್ದಾರೆ. ನನಗೆ ನಮ್ಮ ಸಿಸ್ಟರ್ ಅಂತ ಹೇಳ್ತೀನಿ, ನಮ್ಮ ಬಾಳೆಕುಂದ್ರಿ, ಅವರು ಚೆನ್ನಾಗಿ ಮಾತಾಡಿದರು.
ಸೊಸೆ.
ಮತ್ತು ಬಾಳಣ್ಣ ನನ್ನ ಪ್ರೀತಿಯವರು, ಅವರು ಭಾಳ ವರ್ಷದಿಂದ ಪ್ರೀತಿಯವರು, ಅವರು ನನ್ನನ್ನು ಅವರು ಹೊಗಳಿ ಮಾತಾಡಿದರು. ಮತ್ತು ಅಂಗಡಿಯವರು ಮಾತಾಡಿದರು.
ವಾಸ್ತವ.
ಹೀಗೆ ನನ್ನನ್ನು ಅನೇಕ ರೀತಿಯಲ್ಲಿ ಸ್ತುತಿಸಿದ್ದಾರೆ. ಅಂದರೆ ಈ ಇದಕ್ಕೆ ಯೋಗ್ಯ ಇದ್ದೀನಿ ಅಂತ ತಿಳ್ಕೊಂಡು ತೋರಿಸ್ಕೊಟ್ಟಿದ್ದಾರೆ. ಅದಕ್ಕೆ ನನಗೆ ಭಾಳ ಖುಷಿಯಾಗಿದೆ. ಧಾರವಾಡ ಜಿಲ್ಲಾದಲ್ಲಿ ಅದು ಸಣ್ಣ ಪ್ರಮಾಣ ಇದ್ದರೂ ಸಹ, ಕರ್ನಾಟಕದ ಮಟ್ಟಿಗೆ ಇದ್ದರೂ ಸಹ, ಇದು ನಿಜವಾಗಿ ಧಾರವಾಡ ಅಂದರೆ ಇದು ಒಂದು ದೊಡ್ಡ ಕ್ಷೇತ್ರ, ವಿದ್ಯಾ ಕ್ಷೇತ್ರ. ಇಂಥಲ್ಲಿ ಒಂದು ಅಧ್ಯಕ್ಷತೆಯನ್ನು ವಹಿಸ್ಕೊಳ್ಳೋದು ನನಗೆ ಅತ್ಯಂತ ಖುಷಿ ಅಂತ ಅಂದ್ಕೊಡ್ತದೆ. ಮತ್ತು ನಾನೇ ಇಲ್ಲಿಯೇ ಒಂದು 50 ವರ್ಷ ನಾನು ಈ ಧಾರವಾಡದ ನೆಲದಲ್ಲಿ ಇದ್ದು, ನೀವೆಲ್ಲರೂ ಇಲ್ಲಿಗೆ ಬಂದು ಒಂದು ರೀತಿಯಲ್ಲಿ ನನಗೆ ಪ್ರೀತಿಯನ್ನು ತೋರಿಸಿದ್ದಕ್ಕಾಗಿ ನಾನು ತಮ್ಮೆಲ್ಲರಿಗೂ ಅತ್ಯಂತ ಕೃತಜ್ಞತೆಗಳನ್ನು ನಾನು ಸಲ್ಲಿಸ್ತೇನೆ. ಸಲ್ಲಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.